ಪೂಜೆ ವೇಳೆ ವಾಹನಗಳ ಚಕ್ರಕ್ಕೆ ನಿಂಬೆಹಣ್ಣು ಇಡಲು ಕಾರಣವೇನು? ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನಾನು ನಿಮಗೆ ಕೊಡ್ತಾ ಇದ್ದೇವೆ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನು ಒತ್ತಿ. ಹಿರಿಯರು ಹೇಳುವ ಪ್ರತಿಯೊಂದು ಸಣ್ಣ ವಿಷಯದ ಹಿಂದೆ ಅರ್ಥವಿರಲಿ ಅಥವಾ ಇಲ್ಲದಿರಲಿ, ಅದನ್ನು ಒಂದು ಸಂಪ್ರದಾಯವೆಂದು ಪರಿಗಣಿಸಲಾಗುತ್ತದೆ ಮತ್ತು ಎಲ್ಲರೂ ಅದನ್ನು ಅನುಸರಿಸುತ್ತಾರೆ. ಆ ಸಂಪ್ರದಾಯದಲ್ಲಿ ಪೂಜೆ ಮಾಡುವಾಗ ವಾಹನಗಳ ಚಕ್ರಕ್ಕೆ ನಿಂಬೆಹಣ್ಣುಗಳನ್ನು ಇಡುವುದು ಕೂಡ ಒಂದು. ಸಾಮಾನ್ಯವಾಗಿ ಯಾವುದೇ ಹೊಸ ವಾಹನವನ್ನು ಖರೀದಿಸಿದಾಗ ಅದಕ್ಕೆ ಪೂಜೆಯನ್ನ ಮಾಡಲಾಗುತ್ತದೆ. ಯಾವುದೇ ಅಪಾಯ ಬಾರದಿರಲಿ ಅಂತ ಹಿಂದೂ ನಂಬಿಕೆಯ ಪ್ರಕಾರ ಪೂಜೆ ನೆರವೇರಿಸಲಾಗುತ್ತದೆ. ಯಾವುದಾದರೂ ಒಂದು ದೇವಸ್ಥಾನಕ್ಕೆ ವಾಹನವನ್ನು ತೆಗೆದುಕೊಂಡು ಹೋಗಿ ಪೂಜೆ ಮಾಡಿಸುವಾಗ ಚಕ್ರಗಳ ಕೆಳಗೆ ನಿಂಬೆಹಣ್ಣುಗಳನ್ನು ಇಟ್ಟು ಅದರ ಮೇಲೆ ವಾಹನ ಚಲಾಯಿಸುತ್ತಾರೆ. ಈ ವೇಳೆ ನಿಂಬೆಹಣ್ಣು ಅಪ್ಪಚ್ಚಿಯಾದರೆ ಶುಭ ಸಂಕೇತ ಎಂದು ಪರಿಗಣನೆ ಮಾಡಲಾಗುತ್ತದೆ. ಹೀಗೆ ಮಾಡುವುದರಿಂದ ವಾಹನ ಚಾಲನೆ ಮಾಡುವಾಗ ಯಾವುದೇ ಅಪಘಾತ ಸಂಭವಿಸುವುದಿಲ್ಲ ಎಂದು ಹಿಂದೂಗಳು ಬಲವಾಗಿ ನಂಬುತ್ತಾರೆ. ಈ ರೀತಿ ವಾಹನಗಳನ್ನು ಪೂಜಿಸುವುದರಿಂದ ಹೆಚ್ಚಿನ ಲಾಭವಾಗುತ್ತದೆ ಎಂದು ನಂಬಲಾಗುತ್ತದೆ. ಹೊಸ ವಾಹನಗಳನ್ನು ಮಾತ್ರವಲ್ಲದೆ ಕೆಲವು ಹಬ್ಬಗಳಲ್ಲಿ ಹಳೆ ವಾಹನಗಳನ್ನು ತೊಳೆದು ನಿಂಬೆಹಣ್ಣು ಇಟ್ಟು ಪೂಜೆ ಮಾಡುತ್ತಾರೆ. ಬಹಳ ಹಿಂದಿನಿಂದಲೂ ನಡೆದುಕೊಂಡು ಬಂದಿರುವ ಈ ಪೂಜಾ ವಿಧಾನದ ಹಿಂದೆ ವೈಜ್ಞಾನಿಕ ಕಾರಣಗಳು ಕೂಡ ಇವೆ. ಅದೇನೆಂದರೆ, ಕುದುರೆ ಬಂಡಿಗಳು ಮತ್ತು ಎತ್ತಿನ ಬಂಡಿಗಳನ್ನು ಸಾರಿಗೆಗಾಗಿ ಬಳಸುತ್ತಿದ್ದ ಕಾಲದಲ್ಲಿ ಜನರು ಬಹಳ ದೂರ ಪ್ರಯಾಣ ಮಾಡಬೇಕಾಗುತ್ತದೆ. ಆ ಸಮಯದಲ್ಲಿ ಅವರು ಮಣ್ಣು ಮತ್ತು ನೀರಿನ ಮೂಲಕ ಪ್ರಯಾಣಿಸಬೇಕಾಗಿತ್ತು. ಇದು ಕುದುರೆಗಳು ಮತ್ತು ಎತ್ತುಗಳ ಕಾಲುಗಳಲ್ಲಿ ಕೆಲವು ರೀತಿಯ ಸೋಂಕುಗಳಿಗೆ ಕಾರಣವಾಗುತ್ತಿತ್ತು. ಕೆಸರು ಮತ್ತು ಮಣ್ಣಿನಲ್ಲಿರುವ ಕೊಳಕು ಮತ್ತು ಸೂಕ್ಷ್ಮ ಜೀವಿಗಳು ಕುದುರೆಗಳ ಮತ್ತು ಎತ್ತುಗಳ ಪಾದಗಳನ್ನು ತಲುಪದಂತೆ ತಡೆಯಲು ನಿಂಬೆಹಣ್ಣುಗಳನ್ನು ಬಳಸಲಾಗ್ತಿತ್ತು. ಆದರೆ ನಂತರದ ದಿನಗಳಲ್ಲಿ ಇದೇ ವಿಧಾನವನ್ನು ವಾಹನಗಳಿಗೆ ಬಳಸುವುದನ್ನು ಮುಂದುವರಿಸಲಾಯಿತು. ನಿಂಬೆ ಹಣ್ಣಿನಲ್ಲಿರುವ ಅನೇಕ ಔಷಧೀಯ ಗುಣಗಳು ಕುದುರೆ ಮತ್ತು ಎತ್ತುಗಳ ಪಾದಗಳಿಗೆ ಸೋಂಕು ತಗುಲದಂತೆ ತಡೆಯುತ್ತದೆ ಎಂದು ನಂಬಲಾಗಿತ್ತು. ಇದು ಪ್ರಯಾಣವನ್ನ ಸುಲಭಗೊಳಿಸುತ್ತಿತ್ತು. ಅಂದು ಈ ರೀತಿಯಾಗಿ ಅನುಸರಿಸುತ್ತಿದ್ದ ವಿಧಾನವನ್ನ ಇಂದಿಗೂ ಹಿಂದೂಗಳು ಅನುಸರಿಸುತ್ತಿದ್ದಾರೆ. ಆದರೆ ಆ ಕುದುರೆಗಳು ಮತ್ತು ಎತ್ತುಗಳ ಬದಲು ಜೀವ ಇಲ್ಲದ ವಾಹನಗಳು ಬಂದಿವೆ. ವಾಹನಗಳ ರಬ್ಬರ್ ಟೈರುಗಳಿಗೂ ಈ ರೀತಿಯ ನಂಬಿಕೆಯನ್ನು ಆಚರಿಸಲಾಗುತ್ತದೆ. ಆದಾಗ್ಯೂ ಇದನ್ನು ಮಾಡುವುದು ಒಂದು ಸಂಪ್ರದಾಯವಾಗಿದೆ. ಇದನ್ನು ಅನುಸರಿಸುವುದರಿಂದ ತಮಗೆ ಯಾವುದೇ ಹಾನಿಯಾಗುವುದಿಲ್ಲ ಎಂದು ಹಿಂದೂಗಳು ಕೂಡ ನಂಬುತ್ತಾರೆ. ಇನ್ನು ಹಿಂದೂ ಆಚರಣೆಗಳಲ್ಲಿ ನಿಂಬೆ ಬಹಳ ಮುಖ್ಯವಾದ ಪಾತ್ರ ವಹಿಸುತ್ತದೆ. ನಿಂಬೆ ಇಲ್ಲದೆ ಯಾವುದೇ ಮಂಗಳಕರ ಆಚರಣೆ ಕೂಡ ಪೂರ್ಣವಾಗುವುದಿಲ್ಲ.
ನಿಂಬೆಹಣ್ಣುಗಳು ನಮ್ಮ ಸಂಸ್ಕೃತಿಯಲ್ಲಿ ಅಂತಹ ವಿಶೇಷ ಸ್ಥಾನವನ್ನು ಏಕೆ ಹೊಂದಿವೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಸಂಸ್ಕೃತದಲ್ಲಿ ನಿಂಬೆಯನ್ನು ನಿಂಬು ಬಾಳ ಎನ್ನುತ್ತಾರೆ. ಇದು ಪವಿತ್ರ ಹಣ್ಣು ಎಂದು ಕರೆಯಲಾಗುತ್ತದೆ. ಪ್ರಾಚೀನ ಕಾಲದಿಂದಲೂ ನಿಂಬೆಯನ್ನು ಆಯುರ್ವೇದ ಔಷಧಗಳು, ಮನೆ ಮದ್ದುಗಳು ಮತ್ತು ದೈನಂದಿನ ಪಾಕಶಾಲೆಯ ಅನ್ವಯಿಕೆಗಳಲ್ಲಿ ಅದರ ಶಕ್ತಿಶಾಲಿ ಆರೋಗ್ಯ ಪ್ರಯೋಜನಗಳು ಮತ್ತು ಅನನ್ಯ ರುಚಿಗಾಗಿ ಬಳಸಲಾಗುತ್ತದೆ. ನಿಂಬೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಪುರಾಣ ಮತ್ತು ಸಾಂಸ್ಕೃತಿಕ ನಂಬಿಕೆಗಳ ಪ್ರಕಾರ ಈ ಚಿಕ್ಕ ಹಣ್ಣು ಇನ್ನೂ ಹೆಚ್ಚಿನವುಗಳನ್ನು ಒಳಗೊಂಡಿದೆ. ಆಧ್ಯಾತ್ಮಿಕ ಜಗತ್ತಿನಲ್ಲಿ ನಿಂಬೆ ಬಹಳ ಮುಖ್ಯವಾದ ವಸ್ತುವೆಂದು ಪರಿಗಣಿಸಲಾಗಿದೆ. ಈ ಹಣ್ಣನ್ನು ಆಧ್ಯಾತ್ಮಿಕ ಜಗತ್ತಿನಲ್ಲಿ ಹಣ್ಣುಗಳ ರಾಜ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಈ ಹಣ್ಣಿನ ಉಲ್ಲೇಖವು ಪುರಾಣ ಕಥೆಗಳಲ್ಲಿ ಕಂಡುಬರುತ್ತದೆ. ಆಧ್ಯಾತ್ಮಿಕತೆ ಮತ್ತು ಹಿಂದೂ ಧರ್ಮದಲ್ಲಿ ನಿಂಬೆಯ ಮೂಲ ಮತ್ತು ಪ್ರಸ್ತುತತೆಯನ್ನು ವ್ಯಾಖ್ಯಾನಿಸುವ ಆಸಕ್ತಿದಾಯಕ ದಂತಕಥೆ ಇಲ್ಲಿದೆ. ನಿಂಬೆಯ ಇತಿಹಾಸವು ವೇದಕಾಲದಿಂದಲೂ ಇದೆ. ಆ ಸಮಯದಲ್ಲಿ ನಿಂಬಾಸುರ ಎಂಬ ಪ್ರಬಲ ಅಸುರ ಕ್ಷಾಮವನ್ನು ಉಂಟು ಮಾಡುವ ಮೂಲಕ ಜನರನ್ನ ಪೀಡಿಸುತ್ತಿದ್ದನು ಎಂದು ಹೇಳಲಾಗುತ್ತದೆ. ಇದರಿಂದಾಗಿ ಜಗತ್ತು ದುರಂತವನ್ನ ಎದುರಿಸಬೇಕಾಯಿತು. ಈ ಬಲಿಷ್ಠ ಅಸುರನು ಭಗವಾನ್ ಶಿವ ಮತ್ತು ಬ್ರಹ್ಮನಿಂದ ವರಗಳನ್ನು ಪಡೆದಿದ್ದರಿಂದ ಬಹಳ ಶಕ್ತಿಶಾಲಿಯಾಗಿದ್ದನು. ರಾಕ್ಷಸರ ಕ್ರೂರ ಕೃತ್ಯಗಳಿಂದ ನರಳುತ್ತಿರುವ ಜನರ ದುಸ್ಥಿತಿಯನ್ನು ಕಂಡು ಅಗಸ್ತ್ಯ ಋಷಿಯು ರಾಕ್ಷಸನಿಂದ ಉಂಟಾದ ವಿನಾಶದಿಂದ ಭೂಮಿಯನ್ನ ರಕ್ಷಿಸಲು ಧಾರ್ಮಿಕ ವಿಧಿಗಳನ್ನ ಮಾಡಿ ಮಹಾ ತಪಸ್ಸನ್ನು ಮಾಡಿದನು. ರಾಕ್ಷಸರ ಕ್ರೂರ ಆಟವನ್ನು ಕೊನೆಗೊಳಿಸಲು ಋಷಿ ಶಕ್ತಿ ದೇವಿಯನ್ನ ಪ್ರಾರ್ಥನೆ ಮಾಡ್ತಾನೆ. ಋಷಿಯ ಕಠೋರ ತಪಸ್ಸಿನಿಂದ ಪ್ರಸನ್ನಳಾದ ಶಕ್ತಿ ದೇವಿಯು ನಿಂಬಾಸುರನನ್ನು ಕೊಂದು ಕ್ಷಾಮವನ್ನು ಹೋಗಲಾಡಿಸಿ ಜನರು ನೆಮ್ಮದಿಯಿಂದ ಬಾಳುವಂತೆ ಮಾಡಿದಳು. ಅದಕ್ಕಾಗಿಯೇ ಶಕ್ತಿ ದೇವಿಯನ್ನ ಶಾಕಂಬರಿ ದೇವಿ ಎಂದು ಪೂಜಿಸಲಾಗುತ್ತದೆ ಎಂದು ಹೇಳಲಾಗುತ್ತದೆ. ದೇವಿ ಶಾಕಂಬರಿ ಆದಿಶಕ್ತಿಯ ಅವತಾರ. ಶಾಕಂಬರಿ ಎಂದರೆ ಹಣ್ಣುಗಳು ಮತ್ತು ತರಕಾರಿಗಳೊಂದಿಗೆ ಮನುಕುಲದ ಪೋಷಕ. ಅಸುರರನ್ನು ನಾಶಪಡಿಸಲು ಮತ್ತು ಕ್ಷಾಮವನ್ನು ಕೊನೆಗೊಳಿಸಲು ದುರ್ಗವು ಶಾಕಂಬರಿಯಾಗಿ ಅವತರಿಸಿದಳು ಎಂದು ಹೇಳಲಾಗುತ್ತದೆ. ಶಾಕಂಬರಿ ದೇವಿಯ ದೈವಿಕ ಶಕ್ತಿಯನ್ನು ನೋಡಿದನು. ಅವಳ ಪವಿತ್ರ ಪಾದಗಳಲ್ಲಿ ಸ್ಥಾನ ನೀಡುವಂತೆ ಪ್ರಾರ್ಥನೆ ಮಾಡುತ್ತಾನೆ. ದೇವಿಯು ನಿಂಬಾಸುರನನ್ನು ನಿಂಬುಬಲ ಎಂಬ ಹಣ್ಣಿನ ರೂಪದಲ್ಲಿ ಅನುಗ್ರಹಿಸುತ್ತಾಳೆ. ಅಂದಿನಿಂದ ನಿಂಬಾಸುರ ದೇವಿಯ ಪಾದಗಳಲ್ಲಿ ಸ್ಥಾನ ಪಡೆದಿದ್ದಾನೆ. ಅವನು ಯಾವಾಗಲೂ ಜನರಿಂದ ಪೂಜಿಸಲ್ಪಡುತ್ತಾನೆ. ಅಂದಿನಿಂದ ನಿಂಬೆ ಹಿಂದೂ ಧಾರ್ಮಿಕ ಆಚರಣೆಗಳಲ್ಲಿ ಅತ್ಯಗತ್ಯ ಭಾಗವಾಗಿದೆ. ಅಲ್ಲದೆ ಯಾವುದೇ ಪರಿಕರ ಮತ್ತು ತಾಂತ್ರಿಕ ಪೂಜೆಯಲ್ಲಿ ನಿಂಬೆ ಮೊದಲ ಬಳಕೆ ಮಾಡಲಾಗುತ್ತದೆ. ಮೊಟ್ಟ ಮೊದಲ ಬಾರಿಗೆ ಬೈಕ್ ಅಥವಾ ಕಾರು ಕೊಳ್ಳುವಾಗ ಟೈರ್ ಕೆಳಗೆ ನಿಂಬೆಹಣ್ಣು ಇಟ್ಟು ಓಡಿಸಲು ಆರಂಭಿಸಲಾಗುತ್ತದೆ. ಹೊಸದಾಗಿ ನೆಲೆಸಿರುವ ಮನೆಯ ಬಾಗಿಲಿಗೂ ಕುಂಕುಮ ಹಚ್ಚಿ ನಿಂಬೆಹಣ್ಣು ಇಡುವ ಸಂಪ್ರದಾಯವಿದೆ. ನಿಂಬೆಯನ್ನು ಬಾಗಿಲಿಗೆ ಮಾತ್ರವಲ್ಲದೆ ಕಾರು, ಟ್ರಕ್ಗಳಂತಹ ವಾಹನಗಳಲ್ಲಿ ಕೆಟ್ಟ ಕಣ್ಣಿನಿಂದ ರಕ್ಷಣೆಗಾಗಿ ಬಳಸಲಾಗುತ್ತದೆ. ನಿಂಬೆಹಣ್ಣಿನ ಬಗ್ಗೆ ನಿಮ್ಮ ಅನಿಸಿಕೆ ಏನೆಂದು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. Thank you.